ಸಮಯಕ್ಕೆ ಗೌರವವನ್ನು ಕೊಡಲಾರದವನು ದೇವರಿಗೆ ಗೌರವ ಕೊಡಲಾರ. ಯಾರು ಸಮಯಕ್ಕೆ ಗೌರವ ಕೊಡಲಾರ ದೇವರಿಗೆ ಎಂದೂ ಗೌರವ ಕೊಡಲಾರ. ಕಾರಣ ಸಮಯವೇ ದೇವರು ನಮಗೆ ಅಂತ ಕಲಿಸಿದವರು BASAVANNA. ದೇವರು ಬೇರೆ ಕಡೆ ಇದ್ದಾನೆ ಅಂತ ಕಲಿಸಿದವರು ಬಹಳ ಜನ. ಆದರೆ ಸಮಯವೇ ದೇವರು ಅಂತ ಕಲಿಸಿದವನು BASAVANNA ಒಬ್ಬನೇ. ಹಾಗಾಗಿ ನಾವೆಲ್ಲರೂ ಸಹ ಸಮಯ, ಆ ಸಮಯಕ್ಕೆ ಯಾರು ಗೌರವ ಕೊಡುತ್ತಾರೆ ಈ ಸೃಷ್ಟಿಯನ್ನು ರಚನೆ ಮಾಡಿರುವಂತಹ ದೇವರಿಗೆ ಗೌರವ ಕೊಡುತ್ತೇವೆ. All time not our times. ಎಲ್ಲ ಸಮಯವೂ ನಮ್ಮ ಸಮಯವಲ್ಲ. ದೇವರು ಕೊಟ್ಟಿರುವ ಸಮಯವನ್ನು ಬಳಸಿಕೊಂಡು ಬದುಕುವುದೇ ಮನುಷ್ಯನ ಜೀವನದ ಅತಿ ಅಂಶ ಅನ್ನತಕ್ಕಂಥದ್ದನ್ನ ಅರ್ಥ ಮಾಡಿದ್ದಾರೆ. ಯಾರಿಗೆ ಟೈಮ್ ಗೊತ್ತಿಲ್ಲ ಅವರು ಬದುಕು ಇವತ್ತಿನವರೆಗೂ ಕಟ್ಟಿಲ್ಲ. ಹಾಗಾಗಿ ನಮಗೆ ಸಮಯ ಯಾಕೆ ಬಹಳ ಮುಖ್ಯ? ಯಾವಾಗ ಈ ದೇಹದಿಂದ ಪ್ರಾಣ ಹೋಗ್ತದಂತೆ ಯಾರಿಗೂ ಗೊತ್ತಿಲ್ಲ. ಮಾತನಾಡುವ ಸ್ವಾಮಿನ ಮುಗಿದ ಮೇಲೆ ಕೆಳಗಿಳಿಯೋದು ಹೋದ್ರೂ ಹೋಗುವಲ್ಲ, ಆದ್ರೂ ಧೈರ್ಯದಿಂದ ಕುಂತ. ನನಗೆ ಸಮಯ ಇದೆ ಅಂತ ಈ ಜಮಾನದಲ್ಲಿ ನಾನು ಇವತ್ತಿನವರೆಗೂ ತಿಳಿದುಕೊಂಡಿಲ್ಲ ನಾನು. ಕಾರಣ ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಳಗುತ್ತಿದೆ. ಕೂಡಿರ್ತ ಸತಿಸುತರು ತಮ ತಮಗೆ ತಿಳಿದಂತೆ ಹರಿದು ಹಂಚಿ ಹೋಗುತ್ತಾ ಇದ್ದಾರೆ. ಅಥವಾ ಇಂಥವರ ಜಾತಿಯ ಮನೆತನದಲ್ಲಿ ಹುಟ್ಟಬೇಕು ಅಂತ ನಾವ್ಯಾರು ಅಪ್ಲಿಕೇಶನ್ ಹಾಕಿಲ್ಲ. ಇಲ್ಲಿ ಸುಮ್ಮನೆ ಬಂದಿದ್ದೀವಿ, ಬೆಳೆದ ಮೇಲೆ ನಮಗೆ ತಿಳಿದದ ಇಂಥ ಜಾತಿ. ಹಾಗಾಗಿ ಮನುಷ್ಯನಿಗೆ ಮೊದಲು ಸಮಯ ಪ್ರಜ್ಞೆ ಬರಬೇಕು. ಯಾವ ಮನುಷ್ಯ ಸಮಯದ ಪ್ರಜ್ಞೆಯಲ್ಲಿ ಇಲ್ಲ ಅವನು ಸಾಲಗಾರನಾಗಿದ್ದಾನೆ, ವ್ಯಸನಿಯಾಗಿದ್ದಾನೆ, ಬದುಕನ್ನು ಕಟ್ಟುವುದರಲ್ಲಿ ಸೋತಿದ್ದಾನೆ. ಯಾರಿಗೆ ಸಮಯದ ಕಲ್ಪನೆ ಇದೆ ಅವನು ಸಂದರ್ಭಕ್ಕೂ ಅನುಚಿತವಾಗಿ ತನ್ನ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಪ್ರಯತ್ನ ಪಡ್ತಾನೆ. ಪಿಕ್ಚರು ಫಿಲಂ ಥಿಯೇಟರ್ ನಲ್ಲಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆಗ್ತದೆ ಅಂದ್ರೆ ಒಂದು ಗಂಟೆಗೆ ಕ್ಯೂನಾಗ ನಿಂತಿರ್ತೀರಿ, ಐವತ್ತು ರೂಪಾಯಿ ಕೊಟ್ಟು. ಒಂದು ಗಂಟೆಗೆ ಕ್ಯೂನಲ್ಲಿ ನಿಲ್ತೀರಿ, ಐವತ್ತು ರೂಪಾಯಿ ದುಡ್ಡು ಕೊಟ್ಟು ಹೋಗಿ ಒಳಗಡೆ ಎರಡೂವರೆ ತಾಸು ಪಿಕ್ಚರ್ ನೋಡಿ ಮನಸ್ಸಿಗೆ ಸಂತೋಷವೂ ಆಗಿರ್ತದೆ, ಮನ ವಿಕಾರವೂ ಆಗಿಕೊಂಡು ಹೊರಗಡೆ ಬರ್ತೀರಿ. ಕಾರಣ ಏನು ಅಂತ ಹೇಳಿದ್ರೆ ನಾನು ಹೇಳುವ ವಿಚಾರಧಾರೆಗಳನ್ನ ಜ್ಞಾನ ಸತ್ಯವಾಗಿರಬೇಕು, ಪ್ರಕೃತಿ ಸತ್ಯವಾಗಿಯೂ ಇರಬೇಕು, ಮನುಷ್ಯನ ಜೀವನಕ್ಕೆ ಭಯಮುಕ್ತವಾದಂತ ಧರ್ಮದ ವಿಚಾರಧಾರೆಯೂ ಇದೆ. ಹಾಗಾಗಿ ನಾವೆಲ್ಲರೂ ಕೇಳುವವರು ಹೇಗಾಗಿರಬೇಕು ಅಂತಂದ್ರೆ ವಿದ್ಯಾರ್ಥಿಗಳಾಗಿ ಕುತ್ಕೊಳ್ಬೇಕೇ ಹೊರತು ನಾವು ಬಹಳ ಕಲ್ತಿದೀವಿ ಅಂತ ನೀವು ಕುತ್ಕೊಳ್ಬಾರ್ದು, ನಾನು ಬಹಳ ತಿಳಿದಿದ್ದೀನಿ ಅಂತ ನಾನು ಹೇಳಬಾರ್ದು. ಜನಾಂಗೀಯ ಹುಟ್ಟಿದ ಮೇಲೆ ಧರ್ಮ ಹುಟ್ಟಿದೆ, ಧರ್ಮ ಹುಟ್ಟಿದ ಮೇಲೆ ಜನಾಂಗೀಯ ಹುಟ್ಟಿಲ್ಲ. ಸೃಷ್ಟಿ ಪ್ರಾರಂಭವಾದ ಮೇಲೆ ಮನುಷ್ಯನ ಜೀವನದ ಸಂಕುಲ ಬೆಳೆದಂತೆ, ನಾಗರಿಕತೆ ಬೆಳೆದಂತೆ ಧರ್ಮ ಬಂದಿದೆ.
ಏನು ಧರ್ಮ ಮೊದಲೇ ಇರಲಿಲ್ಲ. ಪ್ರಕೃತಿ ಒಳಗಡೆ ದೇವರು ಒಂದು ಸಲ ಈ ಸೃಷ್ಟಿಯ ಒಳಗಡೆ ಧರ್ಮವನ್ನ ಸ್ಥಾಪನೆ ಮಾಡಿಬಿಟ್ಟಿದ್ದಾನೆ. ಅದನ್ನು ಅವಲೋಕಿಸಿ ಅನುಭವಿಸಿ ಹೇಳಿರ್ತಕ್ಕಂತಹ ಅನುಭಾವಿಗಳ ಪರಂಪರೆಯ ಮಹಾತ್ಮರ ಧರ್ಮಗಳಿದೆ. ಯಾರು ಈ ಸಮಾಜದೊಳಗಡೆ ಧರ್ಮ ಕೊಡ್ಲಿಕ್ಕಾಗೋದಿಲ್ಲ, ಧರ್ಮ ಸ್ಥಾಪನೆ ಮಾಡ್ಲಿಕ್ಕಾಗೋದಿಲ್ಲ. ಪರಮಾತ್ಮ ಒಬ್ಬನೇ ಧರ್ಮ ಸಂಸ್ಥಾಪಕ. ಮಹಾತ್ಮರು ಅದನ್ನು ತನ್ನ ಅನುಭಾವದಿಂದ ಹಿಡಿದುಕೊಂಡು ಮನುಷ್ಯ ಸಮಾಜದೊಳಗಡೆ ತಮ್ಮ ಪರಂಪರೆಯನ್ನು ಬೆಳೆಸ್ತಾರೆ. ಅದು ಧಾರ್ಮಿಕತೆಯ ಧರ್ಮವಾಗಿ ಪರಿವರ್ತನೆ ಹೊಂದಿದೆ. ಹಾಗಾಗಿ ನಾವೆಲ್ಲರೂ ಸಹ ಇಲ್ಲಿ ಬಂದಿರತಕ್ಕಂಥವ್ರು ಎದಕ್ಕಾಗಿ ಬಂದಿದ್ದೀವಿ? ಎದಕ್ಕೆ ಗಲಾಟೆ ಮಾಡೋದು? ಆ ಧರ್ಮ ಹೆಚ್ಚು, ಈ ಧರ್ಮ ಹೆಚ್ಚು, ಅದಕ್ಕೆ ಹೋದ್ರೆ ಹೆಚ್ಚು, ಇದಕ್ಕೆ ಹೋದ್ರೆ ಹೆಚ್ಚು, ಯಾವುದಕ್ಕೆ ಹೋದ್ರೆ ಹೆಚ್ಚು ಈ ಜಗತ್ತಿನಲ್ಲಿ ಯಾವುದು ಇಲ್ಲ. BASAVANNAನವರ ಧರ್ಮ ಅಂದ್ರೆ ಏನು ಅಂತ BASAVANNAನ ಹತ್ರ ಬಂದು ಕೇಳಿದ್ರೆ, BASAVANNAನವರ ಹತ್ರ ಅನುಭವ ಮಂಟಪದಲ್ಲಿ ಕೇಳಿದ್ರು, ಧರ್ಮ ಅಂದ್ರೆ ಏನು ಅಂತ ಕೇಳಿದ್ರ BASAVANNAನವರು ಹೇಳಿದ್ರು, ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ. ಎರಡೇ ಸಾಲು BASAVANNAನ ಸಾಲು ಧರ್ಮಕ್ಕೆ ವ್ಯಾಖ್ಯಾನ. ಧರ್ಮ ಅಂತಂದ್ರೆ ದಾನ ಮಾಡೋದಲ್ರಿ. ನೋಡ್ರಿ, ನಿಮ್ಮ ಧರ್ಮ ಏನ್ ಹೇಳಿತ್ತು ಅಂತ ಹೇಳಿದ್ರ, ಲಕ್ಷ್ಮಿನ ದೇವರು ಅಂತ ಹೇಳಿತ್ತು ನಿಮ್ಮ ಧರ್ಮ. ನಿಮ್ಮ ಧರ್ಮ ಲಕ್ಷ್ಮಿ ರೊಕ್ಕ ಅಂದ್ರೆ ಲಕ್ಷ್ಮಿ ಅವಳು ದೇವರು ಅಂತ ನಂಬಿಸಿದ್ರು. ಸಂಪತ್ತಿನ ಶುಕ್ರವಾರ ನಮ್ಮ ಹೆಣ್ಣುಮಕ್ಕಳು ಕೊಡಕ ಸೀರೆ ಉಡಿಸಿ ಕಾಯಿ ಹಚ್ಚಿ ಒಳ್ಳೆ ಅಲಂಕಾರ ಮಾಡಿ ಐನೂರು ರೂಪಾಯಿ ಹೊಸ ನೋಟು, ಸಾವಿರ ರೂಪಾಯಿ ಹೊಸ ನೋಟು ಇಟ್ಟು ಬಂಗಾರ ಒಡವೆ ಹಾಕಿ ಆರತಿ ಮಾಡಿ ನನ್ನ ಮನೆ ಬಿಟ್ಟು ಹೋದೆ ನೋಡುವ ಲಕ್ಷ್ಮಿ ಅಂತ ಹೇಳಿ ಆಕೆಗೆ ಪೂಜೆ ಮಾಡಿ ಎಡೆ ಇಟ್ಟಿದ್ರು. ಹೋದ ತಿಂಗಳು ಎಂಟನೇ ತಾರೀಕು ಎಂಟುವರೆಗೆ ಐದು ಸಾವಿರ ಲಕ್ಷ್ಮಿ ಮಾಯ ಆಗಿ ಬಿಟ್ಟಿದೆ. ಮಾಯ ಆಗಿ ಬಿಟ್ಲು ನಮ್ಮವ್ರ ಲಕ್ಷ್ಮಿಗಳಲ್ಲ. ಪೇಪರ್ ಲಕ್ಷ್ಮಿ ಹೋದಳು, ಉತ್ತರ ಸಿಗಬೇಕಲ್ಲ, ಜನರಿಗೆ ಆತ್ಮಸ್ಥೈರ್ಯ ತುಂಬಿಸ್ಬೇಕಲ್ಲ, ಪೇಪರ್ ಲಕ್ಷ್ಮಿ ಅಲ್ಲ ಅಂತ ಹೇಳಬೇಕಲ್ಲ. ಅದಕ್ಕೆ ಆಯ್ದಕ್ಕೆ ಲಕ್ಕಮ್ಮ ಅನ್ನತಕ್ಕಂಥ ಹೆಣ್ಣುಮಗಳು ಹೇಳಿದ್ಲು, ತಮ್ಮ ಪೇಪರ್ನ ಲಕ್ಷ್ಮಿ ಅಂತ ನಂಬಬೇಡ, ಸತ್ಯ ಶುದ್ಧ ಕಾಯಕ ಮಾಡುವ ಸದ್ಭಕ್ತನಿಗೆ ಎತ್ತ ನೋಡಿದನತ್ತ ಲಕ್ಷ್ಮಿ ತಾನಾಗಿರ್ಬೋದು.